Hello friends, welcome back to my channel. ಈ ಒಂದು ವಿಡಿಯೋದಲ್ಲಿ ration card Karnataka ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ, ಯಾರ್ಯಾರ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಾ ಇದೆ, ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದೆ ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕರ್ನಾಟಕ ಸರ್ಕಾರದಿಂದ ಆರ್ಥಿಕ ಹೊರೆಯನ್ನು ತಪ್ಪಿಸೋದಕ್ಕೋಸ್ಕರ ರೇಷನ್ ಕಾರ್ಡ್ನ ಡಿಲೀಟ್ ಮಾಡ್ತಾ ಇದೆ.
ಯಾರ್ಯಾರ್ದು ಡಿಲೀಟ್.
ಮಾಡ್ತಿದೆ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರು ರೇಷನ್ ಕಾರ್ಡ್ನ ಹೊಂದಿರಬೇಕು, B P L ration card ಹೊಂದಿರೋದಕ್ಕೆ ಮಾನದಂಡನ ಏನು ವಿಧಿಸಿದೆ ಸರ್ಕಾರ ಅಂತ ನೋಡೋದಾದರೆ, ಮೊದಲಿಗೆ B P L ration card ಹೊಂದೋದಕ್ಕೆ ನಿಮ್ಮ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು. Annual income one point two zero ಲ್ಯಾಕ್ಕಿಂತ ಕಮ್ಮಿ ಇರಬೇಕು ಮತ್ತು ಯಾವುದೇ ರೀತಿಯ ಗೌರ್ಮೆಂಟ್ ಎಂಪ್ಲಾಯಿ ಆಗಿರಬಾರ್ದು. ಅಂತಹ ಮನೆಯ ಸದಸ್ಯರಿಗೂ ಕೂಡ ನೀವು B P L ration card ಮಾಡಿಸ್ಕೊಳ್ಳೋದಕ್ಕೆ ಅರ್ಹರಿರೋದಿಲ್ಲ. ನೆಕ್ಸ್ಟು ತೆರಿಗೆ ಪಾವತಿ ಮಾಡೋರು, ಟ್ಯಾಕ್ಸ್ ಕಟ್ಟೋರು ಯಾರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಹೊಂದೋ ಹಾಗಿರೋದಿಲ್ಲ. ನೀವೇನಾದರೂ ಟ್ಯಾಕ್ಸ್ ಕಟ್ತಿದ್ರೆ ನಿಮ್ಮ ಫ್ಯಾಮಿಲಿಯು ಕೂಡ ration card ಹೊಂದೋದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ನಿಮ್ಮದು ಬೆಂಗಳೂರಲ್ಲಿ ಮನೆ ಒಂದು ಸಾವಿರ ಸ್ಕ್ವೇರ್ ಫೀಟ್ಗಿಂತ ಕಮ್ಮಿ ಇರಬೇಕು. ಅದಕ್ಕಿಂತ ಜಾಸ್ತಿ ಇತ್ತು ಅಂದರೆ ನೀವು B P L ration card ಹೊಂದೋದಕ್ಕೆ ಅವಕಾಶ ಇಲ್ಲ ಅಂತ. ಇದ್ರ ಜೊತೆಗೆ ನಾಲ್ಕು ಕಾ ಚಕ್ರದ ವಾಹನ ಇತ್ತು ಅಂದರೆ ಅಂಥವರು ಕೂಡ B P L ration card ಹೊಂದೋದಕ್ಕೆ ಅವಕಾಶ ಇಲ್ಲ ಅಂತ ಈ ಹಿಂದೆ ತಿಳಿಸಿದರು. ಆದರೆ ಎಷ್ಟೊಂದು ಜನ ಹೊಟ್ಟೆಪಾಡಿಗೋಸ್ಕರ ಓಲಾ, ಊಬರ್ ಈ ರೀತಿ ಬೋರ್ಡ್ಗಳನ್ನ ಹೊಂದಿರೋ ಕಾರ್ಗಳನ್ನ ಓಡಿಸೋದ್ರಿಂದ ಅದನ್ನು ಸದ್ಯದ ಮಟ್ಟಿಗೆ ಕ್ಯಾನ್ಸಲ್ ಮಾಡಿದ್ದಾರೆ. ನೀವು ಒನ್ ಪಾಯಿಂಟ್ ಟೂಗಿಂತ ಜಾಸ್ತಿ ಇನ್ಕಮ್ ಇರೋ ಹಾಗಿಲ್ಲ, ಗೌರ್ಮೆಂಟ್ ಎಂಪ್ಲಾಯಿ ಆಗಿರೋದಿಲ್ಲ, ಹಾಗ ಜೊತೆಗೆ ತೆರಿಗೆ ಕೂಡ ಪಾವತಿ ಮಾಡಬಾರ್ದು ಅಂತ ಇತ್ತು. ಅದು ಬಿಟ್ಟು ಬೇರೆಯವರು ಬಡತನ ರೇಖೆಗಿಂತ ಕಡಿಮೆ ಇದ್ದವರು ಬಿ ಪಿ ಎಲ್ ರೇಷನ್ ಕಾರ್ಡನ್ನ ಹೊಂದಿರಬಹುದು. ಆದರೆ ಈಗ ಹಲವಾರು ಸರ್ಕಾರಿ ಯೋಜನೆಗಳ ಪ್ರಯೋಜನ ಪಡ್ಕೊಳ್ಳೋದಕ್ಕೋಸ್ಕರ ಶ್ರೀಮಂತರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡನ್ನ ಮಾಡಿಸ್ಕೊತಿದ್ದಾರೆ. ಇನ್ನು ಗೌರ್ಮೆಂಟ್ ಎಂಪ್ಲಾಯಿಗಳು ಯಾರು ಗೌರ್ಮೆಂಟ್ ಎಂಪ್ಲಾಯಿ ಇರ್ತಾರೆ, ಯಾರು ಟ್ಯಾಕ್ಸ್ ಕಟ್ತಿರ್ತಾರೆ ಮತ್ತು ಯಾರು ಅರ್ಹರಿರೋದಿಲ್ಲ ಅವ್ರನ್ನ ಬಿಟ್ಟು ಉಳಿದವರು ಅವ್ರ ಫ್ಯಾಮಿಲಿ ಗ್ರೂಪ್ಗಳನ್ನ ಮಾಡಿಕೊಂಡು ಅವರು ರೇಷನ್ ಕಾರ್ಡನ್ನ ಮಾಡಿಸ್ಕೊತಿದ್ದಾರೆ. ಈಗ ಸರ್ಕಾರ ಎಚ್ಚೆತ್ಕೊಂಡು ಅಂಥವರ ರೇಷನ್ ಕಾರ್ಡನ್ನ ಡಿಲೀಟ್ ಮಾಡ್ತಿದೆ. ಈಗಾಗಲೇ ಮೂವತ್ತೈದರಿಂದ ನಲವತ್ತು lakh B P L ration ಕಾರ್ಡನ್ನ ಡಿಲೀಟ್ ಮಾಡಿಸಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ, ಸರ್ಕಾರದಿಂದ ಏನೇ ಯೋಜನೆ ಬಂತು ಅಂದರೆ ಅದು ಮೊದಲು ಬಿ ಪಿ ಎಲ್ ಹೊಂದಿರುವ ಕುಟುಂಬಗಳಿಗೆ ಆದ್ಯತೆ ಅಂತ ಇರುತ್ತೆ. ಪ್ರೆಸೆಂಟ್ ನೋಡಿ, Anna Bhagya ಇರಬಹುದು, ಗೃಹಲಕ್ಷ್ಮಿ ಇರಬಹುದು, ಮೊದಲನೇ ಕಂಡೀಷನ್ ಬಂದು ನಿಮ್ಮ ಹತ್ರ B P L ration card ಇರಬೇಕು ಅಂತ. ಹಾಗಾಗಿ ಈಗ ಗೌರ್ಮೆಂಟ್ ಎಂಪ್ಲಾಯ್ ಇದ್ದರೆ ಅವ್ರ ಮನೆಯವರು ಈ ಸೌಲಭ್ಯನ ಪಡೆಯೋದಕ್ಕೋಸ್ಕರ ಸುಳ್ಳು ಹೇಳಿ ಅಥವಾ ಮೋಸ ಮಾಡಿ ರೇಷನ್ ಕಾರ್ಡನ್ನ ಹೊಂದಿರ್ತಾರೆ. ಅಂಥವರ ರೇಷನ್ ಕಾರ್ಡನ್ನ ಡಿಲೀಟ್ ಮಾಡ್ತಿದೆ. ಇದ್ರ ಜೊತೆಗೆ ಕಂಟಿನ್ಯೂಸ್ ಆಗಿ ಯಾರು ಮೂರು ತಿಂಗಳವರೆಗೂ ರೇಷನ್ ತಗೊಳ್ಳೋದಿಲ್ವೋ ಅಂಥವರ ರೇಷನ್ ಕಾರ್ಡನ್ನ ಡಿಲೀಟ್ ಮಾಡ್ತಿದೆ. ಶ್ರೀಮಂತರಾಗಿರ್ತಾರೆ, ಬೇರೆ ಸೌಲಭ್ಯನ ಪಡೆಯೋದಕ್ಕೋಸ್ಕರ ರೇಷನ್ ಕಾರ್ಡನ್ನ ಹೊಂದಿರ್ತಾರೆ, ಆದರೆ ರೇಷನ್ಗಳನ್ನ ಮಾತ್ರ ತಗೋತಾ ಇರೋದಿಲ್ಲ. ಅಂಥವರ ರೇಷನ್ ಕಾರ್ಡ್ ಕೂಡ ಈಗ ಸರ್ಕಾರ ಡಿಲೀಟ್ ಮಾಡಿದೆ. ಈಗಾಗಲೇ ಮೂವತ್ತೈದರಿಂದ ನಲವತ್ತು ಲಕ್ಷ ರೇಷನ್ ಕಾರ್ಡನ್ನ ಅವರು ಡಿಲೀಟ್ ಮಾಡಿದ್ದಾರೆ. ನಿಮ್ಮದು ಏನಾದರೂ ಡಿಲೀಟ್ ಆಗಿರೋ ಲಿಸ್ಟಲ್ಲಿ ಇದೆಯಾ ಅಂದರೆ ಮುಂದಿನ ವೀಡಿಯೋದಲ್ಲಿ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಇದು ಸರ್ಕಾರದಿಂದ ಬಂದಿರುವಂತಹ ಮತ್ತೊಂದು ಇನ್ಫಾರ್ಮೇಷನ್. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you for watching friends.